ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರಿಂದ ಶಿಗ್ಗಾಂವ್ ಪಟ್ಟಣ ಹೊಸ ನೀರಲಗಿ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ. ಹೌದು, ಹಾವೇರಿ ಜಿಲ್ಲೆ ಶಿಗ್ಗಾಂವ ಸವಣೂರು ಶಾಸಕ ಯಾಸಿರ್ ಖಾನ್ ಪಠಾಣ್ ಶಿಗ್ಗಾಂವ್ ಅವರಿಂದ ಪಟ್ಟಣ ಸೇರಿದಂತೆ ಹೊರ ನೀರಲಗಿ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆಯನ್ನು ಸಲ್ಲಿಸಿ ಚಾಲನೆ ನೀಡಿದರು. ಶಿಗ್ಗಾಂವ್ ಪಟ್ಟಣದ ನಾಲ್ಕನೇ ವಾರ್ಡ್ ಹೈಟೆಕ್ ಅಂಗನವಾಡಿ ಕೇಂದ್ರವನ್ನು ಉದ್ಘಾಟಿಸಿ ಎರಡು ನೂರ ನಲವತ್ತೊಂಬತ್ತು ಹಕ್ಕುಪತ್ರ ವಿತರಣೆ ಮಾಡಿದ ಶಾಸಕರು, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಕೂಡಲೇ ಹಕ್ಕುಪತ್ರ ಇಟ್ಟುಕೊಂಡು ಈ ಸ್ವತ್ತು ಉತ್ತಾರ ವಿತರಿಸಬೇಕು. ಏನಾದರೂ ಹಾರಿಕೆ ಉತ್ತರ ಹೇಳಿ ಈ ಸ್ವತ್ತು ಉತ್ತರ ನೀಡದಿದ್ದರೆ ತಮ್ಮ ವಿರುದ್ಧ ಕಠಿಣ ಕ್ರಮಕ್ಕೆ ಧರಣಿ ಕೋರುವ ಮೂಲಕ ಪ್ರತಿಭಟನೆ ಎಚ್ಚರಿಕೆಯನ್ನ ನೀಡಿದರು. ಹೊಸ ನೀರಲಗಿ ಗ್ರಾಮದಲ್ಲಿ ನಲವತ್ತು ಲಕ್ಷದ ಒಟ್ಟು ಐದು ಕಾಮಗಾರಿಗಳ ಗುದ್ದಲಿ ಪೂಜೆ ನೆರವೇರಿಸಿ, ಹೊಸ ನೀರಲಗಿ ಗ್ರಾಮದ ಪ್ರತಿಯೊಬ್ಬರು ನನಗೆ ಮತ ನೀಡಿ ನನ್ನ ಗೆಲುವಿಗೆ ಕಾರಣರಾಗಿದ್ದೀರಿ. ಇನ್ನೂ ಮೂರು ವರ್ಷ ಅಭಿವೃದ್ಧಿ ಕಾಮಗಾರಿಗಳನ್ನು ತಂದ ಶಾಲೆ, ದೇವಸ್ಥಾನ ಸೇರಿದಂತೆ ನೊಂದ ಜೀವಿಗಳ ಕಂಬನಿ ಒರೆಸುತ್ತೇನೆ ಎಂದರು.
ಈಗ ಚೀಫ್ ಆಫೀಸರ್ಗೆ ನಾ ಹೇಳೇನಿ, ಇಲ್ಲೇ ಅದಾರ ಇಲ್ಲೇ ಅದಾರ ಇವ್ರು ಯಾರು ವಾಪಸ್ ನಮ್ಗೆ ಈ ಸೊತ್ತು ಉತ್ತಾರ ಸಿಕ್ಕಿಲ್ಲ ಅಂತ ಬರಬಾರ್ದು. ಆ ಪಟ್ಟ ಇಟ್ಕೋಬೇಕು, ಉತ್ತಾರ ಮಾಡಿ ಕ್ಲೋಸ್ ಮಾಡ್ಬೇಕು ಅವ್ರದ್ದು. ಮತ್ ಇವ್ರು ಏನಾದ್ರ ಬಂದ್ರ ಮಾತ್ರ ನಾನು ಮತ್ತ ನಾನ ಶ- ಧರಣಿ ಕೂದತ್ರಿ ಮತ್ತೆ ಪುರ್ಸೋ ಗೊತ್ತ ಹಂಗಾಗ್ಬಾರ್ದು. ಮತ್ತೆ ಮಾಡ್ರಿ ಇದನ್ನ.